ಸಹಕಾರ 17ನೇ ತಾರೀಕು ಕಾರ್ಯಕ್ರಮದ ಪಾದಯಾತ್ರೆಗೆ ಉದ್ದಕ್ಕೂ ತಮ್ಮ ಸಹಕಾರ ಇರಲಿ. ಅದೇ ರೀತಿಯಲ್ಲಿ ಕಾರ್ಯಕ್ರಮ ಸಂಪನ್ನ ಜನಪ್ರತಿನಿಧಿಗಳು ಎಲ್ಲರೂ ಜೊತೆಗೆ ಸಾಮಾನ್ಯ ಜನರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಈ ಒಂದು ಏಕತಾ ನಡಿಗೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಎಲ್ಲರಲ್ಲಿ ಮತ್ತೊಮ್ಮೆ ನಾನು ಕಳಕಳಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರಿಸುಮಾರು ಒಂದು 12 ಗಂಟೆ ಅಷ್ಟೊತ್ತಿಗೆ ಮುಗಿಸ್ಬೇಕು ಅಂತ ಯೋಚನೆ ಮಾಡಿದ್ವಿ. ಯಾಕಂದರೆ ಅವತ್ತು ವರ್ಕಿಂಗ್ ಡೇ ಆಗಿರೋದ್ರಿಂದ ಮತ್ತು ಕಾಲೇಜ್ ಸ್ಟೂಡೆಂಟ್ಸು ಎಲ್ಲರೂ ವಾಪಸ್ಸು ಕಾಲೇಜಿಗೆ ತೆರಳುವಂಥದ್ದು. ಅದ್ರ ದೃಷ್ಟಿಯಲ್ಲಿ ಒಂದು 12 ಗಂಟೆ ಅಷ್ಟೊತ್ತಿಗೆ ಮುಗಿಸ್ಬೇಕು ಅಂತೇಳಿ ಯೋಚನೆ ಮಾಡಿದ್ದೆ. ಏಕತಾ ನಡಿಗೆಗೆ ಸರಿಸುಮಾರು ಒಂದು 2000ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾರೆ. ಕಾಲೇಜ್ಗಳಿಗೆ ಈಗಾಗಲೇ ಸಂಪರ್ಕ ಇದೆಲ್ಲ, ಇದು ನಾವು ಪಕ್ಷದಿಂದ ಮಾಡೋಂಥದ್ದಲ್ಲ. ಹಾಗಾಗಿ ಏನು ಡಿಸ್ಟ್ರಿಕ್ಟ್ ಯೂತ್ ಆಫೀಸರ್ ಇದ್ದಾರೆ, ಅವರೇ ಎಲ್ಲ ಇನ್ಸ್ಟಿಟ್ಯೂಷನ್ಗಳಿಗೆ ಸಂಪರ್ಕ ಮಾಡುವಂಥದ್ದಾಗಿದೆ, ಅಧಿಕಾರಿಗಳನ್ನ ಸಂಪರ್ಕ ಮಾಡುವಂಥದ್ದಾಗಿದೆ. ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಇರುವಂಥ ವಿಚಾರಗಳನ್ನೆಲ್ಲ ಆಗಲೇ ಗಮನಕ್ಕೆ ತಂದಿದ್ದಾರೆ. ಮತ್ತು ಅವರು ಇದಕ್ಕೆ ಸೂಕ್ತವಾಗಿ ಬೇಕಾಗಿರತಕ್ಕಂಥ ಪರ್ಮಿಷನ್ಸ್ ಇರ್ಬೋದು, ಮತ್ತು ಬೇರೆ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ತಯಾರಿಯನ್ನು ಮಾಡುವ ನಿಟ್ಟಿನಲ್ಲಿ ಏನೇನು ಕ್ರಮ ಕೊಡಬೇಕು ಅವರಾಗಲೇ ಅದನ್ನು ಪ್ರಾರಂಭಿಸಿದ್ದಾರೆ.